ನಾವಿಲ್ಲೇ ಈರುಳ್ಳಿ ತಗೊಂಬಂದಿದ್ದು.
ಅಲ್ಲಿನಾ?
ಇಲ್ಲ.
ಬೇಕು.
ಇವ್ರು ಯಾರು? ಇವ್ರು ಯಾರು? ಕೆಂಪೇಗೌಡರು ಅಲ್ಲೇನೋ?
50 ರೂಪಾಯಿ ಅವತ್ತು ನಾವು ತಂದಾಗ. 2.5 ಕೆಜಿಗೆ ಸಣ್ಣದು 100, ಇಲ್ಲಾಂದ್ರೆ 2 ಕೆಜಿ 100 ರೂಪಾಯಿ.
ಇಲ್ಲಿ ನಾವು
ಇಲ್ಲ, ಇವಾಗ ಕಡಿಮೆ ಆಗಿದೆ. ಇದು ಎಷ್ಟು ಗಾಡಿಗಳು.
Hi friends, welcome back to my YouTube channel. So welcome to one more video. Yes, ತುಂಬ ದಿನದಿಂದ ಯಾಕೋ ಗೊತ್ತಿಲ್ಲ, ವೆದರ್ ಕಾರಣನೋ ಅಥವಾ ಇನ್ನೇನು ಕಾರಣನೋ, ಹುಷಾರಂತೂ ಇರೋದೇ ಇಲ್ಲ ಅಂತ ಹೇಳ್ತಾರೆ. ನನ್ನ ಮಕ್ಕಳು ಅಷ್ಟೇ, ನಾನು ಅಷ್ಟೇ, ನಾವು ಮೂರು ಜನ ಹುಷಾರು ತಪ್ತಾ ಇದ್ದೀವಿ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಈಗಲೂ ಕೂಡ ನಾನು ಆ್ಯಕ್ಚುಲಿ 8 to 9 days ಆಯಿತು ವಿಡಿಯೋ ಅಪ್ಲೋಡ್ ಮಾಡಿ. ಬಟ್ ಖಂಡಿತವಾಗ್ಲೂ ಟ್ರೈ ಮಾಡ್ತಾ ಇದ್ದೀನಿ ಹಾಕಬೇಕು ಅಂತ, ಬಟ್ ಸ್ಟಿಲ್ ಯಾಕೋ ಆಗ್ತಾ ಇಲ್ಲ. ಸೊ ಇವತ್ತು ನಮ್ಮ ವ್ಲಾಗ್ ಬಂದು, ತುಂಬ ದಿನದಿಂದ ಚಿಂತೆ iskon ಗೆ ಹೋಗಬೇಕು ಅಂತ ಹೇಳ್ತಾ ಇದ್ದ. ಅವನಿಗೆ ಆ್ಯಕ್ಚುಲಿ ಗೋವಿಂದ ಅಂತಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಇಲ್ಲಿ ಮಾಮೂಲಿ ನಾವು ದೇವಸ್ಥಾನಗಳಲ್ಲಿ ಗೋವಿಂದನ ತೋರಿಸ್ತಾ ಇರ್ತೀವಿ. ಕೃಷ್ಣ, ಗೋವಿಂದ ಇವರೆಲ್ಲ ತುಂಬ ಇಷ್ಟ ಅವನಿಗೆ, ಹನುಮಂತ. ಸೊ ಹಾಗಾಗಿ ಏನು ಮಾಡಿದ್ವಿ, ಎಲ್ಲ ದೇವರು ಅಲ್ಲಿರ್ತಾರಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ಒಂದು ವೀಕೆಂಡ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಒಂದು ಒಳ್ಳೆ ಜಾಗದಲ್ಲಿ, ಒಂದು ಮೀನಿಂಗ್ಫುಲ್ ಪ್ಲೇಸಲ್ಲಿ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, iskon ನ ಚೂಸ್ ಮಾಡಿಕೊಂಡು ಸೊ ಅಲ್ಲೇ ಹೋಗೋಣ ಅಂತ. ನಮ್ಮ ಚಿಕ್ಕಮ್ಮ ಇದ್ದಿದ್ದರಿಂದ ನನ್ನ ಮಕ್ಕಳ ಖುಷಿನ ಕೇಳಲೇಬೇಡಿ. ಅವರ ಖುಷಿ ಏನಿದೆ ಅದಕ್ಕೆ 10 ಪಟ್ಟರಷ್ಟು ಜಾಸ್ತಿ ಆಗಿಬಿಡುತ್ತೆ ನಮ್ಮ ಚಿಕ್ಕಮ್ಮ ಜೊತೆ ಇದ್ದರೆ. ಸೊ ನಾನು ಜೊತೆಗಿದ್ದರೂ ಅವ್ರಿಗೆ ಅಷ್ಟು ಖುಷಿ ಆಗಲ್ಲ. ನನ್ನ ತಂಗಿ ಇದ್ದರೆ ಅಥವಾ ನಮ್ಮ ಚಿಕ್ಕಮ್ಮ ಇದ್ದರೆ, ಅವರಿಬ್ಬರಿದ್ದರೆ ಅವ್ರಿಗೆ ಖುಷಿ ಅನ್ನೋದು ಡಬಲ್ ಆಗುತ್ತೆ. ತುಂಬಾ ಟ್ರಾಫಿಕ್ಕು, ಟ್ರಾಫಿಕ್ಕು, ಟ್ರಾಫಿಕ್ಕು. ನೀವು ನೋಡ್ತಾ ಇರ್ಬೋದು ಎಷ್ಟು ಟ್ರಾಫಿಕ್ಕು ಅಂತಂದರೆ iskon ಒಳಗಡೆ ಕಾರ್ ಪಾರ್ಕಿಂಗ್ ಕೂಡ ಜಾಗ ಸಿಗಲಿಲ್ಲ. ಅಲ್ಲೂ ಕೂಡ ವೆಯ್ಟ್ ಮಾಡಿ ಹೊರಗಡೆ ಎಲ್ಲ ರೋಡಲ್ಲೆಲ್ಲೋ ನಿಲ್ಲಿಸಿ ಆಮೇಲೆ ಒಳಗೆ ಹೋಗ್ಬೇಕಾಯಿತು. Weekend ಆಗಿದ್ದರಿಂದ ಸ್ವಲ್ಪ ರಶ್ಶೇ ಇತ್ತು ಅಂತ ಅನ್ಸುತ್ತೆ ನನಗೆ. ನೋಡ್ತಾ ಇರ್ಬೋದು ನೀವು, ಎಂಟ್ರೆನ್ಸ್ ಎಲ್ಲ ಇಷ್ಟೊಂದಿದೆ ಅಂತಂದರೆ ಒಳಗೆ ನಿಮಗೆ ತೋರಿಸ್ತೀನಿ, ಸಿಕ್ಕಾಪಟ್ಟೆ ಇತ್ತು.
ಪಾರ್ಕಿಂಗ್ ಫುಲ್ಲಾ?
ಪ್ರತಿ ಸಲ ಹೋದಾಗಲೂ
ಇಲ್ಲ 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 ಇಲ್ಲ, ಇವ್ರದ್ದಲ್ಲ ಬಿಡು. ಸೌತ್ ವಾಲ್ ಅದು ಯಾವ್ದೋ ಬೇರೆ.
ವೈಬ್ ಅನ್ನೋದು ನಮಗೆ iskon ಲ್ಲಿ ಬರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ iskon ಹೋದಾಗ.
ನೋಡಿ, ಇಲ್ಲಿ ಒಳಗಡೆ ಲೆಫ್ಟ್ ಅದು ಅಲ್ಲಿ ಲೆಫ್ಟ್ ಡೋರ್ ಅಲ್ಲಿ ಹೋಗು.
ಬಟ್ santhoshಗೆ ಯಾಕೋ ಒಂದೊಂದ್ಸಲಿ ಅನ್ಸುತ್ತೆ, ಇದೊಂಥರ ದೇವಸ್ಥಾನ ಮಾಡಿಬಿಟ್ಟಿದ್ದಾರೆ.
ಇರುತ್ತೆ. ಬೇಕಾದಾಗೆ. ಇವತ್ತು ಸ್ವಲ್ಪ ರಶ್ ಇರುತ್ತೆ ಅನ್ಸುತ್ತಲ್ಲ?
ಇಲ್ಲಿ ಭಕ್ತಿ ಹೆಚ್ಚು ಬರೋದೇ ಇಲ್ಲ. ಇಲ್ಲೆಲ್ಲ ಜನ ತಿಂಡಿ ತಿನ್ನೋದು ಈ ಥರ ಈ ಥರ ಅಂತ ಇರ್ತಾರೆ.
ಇಲ್ಲಿ, ಅಲ್ಲಿ ಮುಂದೆ ಹೋಗು, ಅಲ್ಲಿ ನೋಡಲ್ಲಿ.
ಅಲ್ಲೆಲ್ಲ ಸ್ಟಾಲ್ಸ್ಗಳು ಇಟ್ಬಿಟ್ಟಿರ್ತಾರೆ.
ಅಲ್ಲಿ ಗೇಟ್ ಇದೆಯಲ್ಲ ದೊಡ್ಡದು.
ಫುಲ್ ಇರ್ಬೇಕಲ್ಲಿ.
ಆಮೇಲೆ ಏನಂತಾರೆ, ಥಿಯೇಟರ್ ಥರ ಇದೆ. ಆ ಥರ ಎಲ್ಲ ಇದೊಂಥರ ದೇವಸ್ಥಾನದ ಫೀಲ್ ನನಗೆ ಕೊಡಲ್ಲ ಅಂತ ಹೇಳ್ತಾ ಇರ್ತಾರೆ. ಬಟ್ what ever, ನನಗೆ ಮಾತ್ರ ತುಂಬಾ ಇಷ್ಟ iskon. ಸೊ ನನ್ನ ಮಕ್ಕಳಂತೂ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಹೆಲ್ತ್ ಹೇಳಿದೆ ನಾನು ನಿಮಗೆ.
ಅಚಿಂತ್ಯ! ಚಪ್ಪಲಿ ಬಿಡ್ಬೇಕಿಲ್ವಾ?
ನನ್ನ ವಿಡಿಯೋ ಮಾಡಿದೆ, ಎಲ್ಲಿ ಮಾಡಿದ್ನಿ ಅಥವಾ ಡಿಲೀಟ್ ಗೊತ್ತಾಗಲಿಲ್ಲ ನನಗೆ.
ಈ ಕಡೆ ಒಳಗಡೆ ಬಾ. ಚಪ್ಪಲಿ ಬಿಡ್ಬೇಕಲ್ಲ?
ಬ್ಲಡ್ ಟೆಸ್ಟ್ ಕೂಡ ಮಾಡಿಸ್ಕೊಂಡೆ, ಏನಾದರೂ ಹೆಲ್ತ್ ಇಶ್ಯೂಸ್ ಇದೆಯಾ, because ನಾನು ವೆಯ್ಟ್ ಲಾಸ್ ಆಗ್ತೀನಿ ಒಂದೊಂದ್ಸಲಿ, ಒಂದೊಂದ್ಸಲಿ ವೆಯ್ಟ್ ತುಂಬ ಜಾಸ್ತಿ ಆಗ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲದೆ ವೆಯ್ಟ್ ಜಾಸ್ತಿ ಆಗ್ತಾ ಇದ್ದೀನಿ. ಆ್ಯಂಡ್ ಮೋರೋವರ್ ನಾನು
ಅಮ್ಮ, ಇಲ್ಲೆಲ್ಲ ನಡಿಬೇಕು ನೀನು, ಎಂಜಾಯ್ ಮಾಡ್ಕೊಂಡು.
ಆಯಿಲಿ ಫುಡ್ಸು ಹೊರಗಡೆ ಅನ್ನೋದು ಏನು ತಿನ್ನಲ್ಲ, ಬಟ್ ಸ್ವಲ್ಪ ನಂಗೆ ಕ್ರೇವಿಂಗ್ಸು, ಸ್ವೀಟ್ ಕ್ರೇವಿಂಗ್ಸು ಜಾಸ್ತಿ.
ನಡಿ. ನಡೀರಿ.
ಸೊ ಹಾಗಾಗಿ ಸ್ವೀಟ್ ನೋಡಿದಾಗೆಲ್ಲ ನನಗೆ ಸ್ವಲ್ಪ ಆಸೆ ಆಗತ್ತೆ, ತಿನ್ನಬೇಕು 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 ಅಂತ.
ನೀನು ರೈಟಲ್ಲಿ ಜಾಗ ಬಿಟ್ಬಿಡ್ರಿ, ಹೋಗೋರು ಹೋಗ್ಲಿ, ಈ ಕಡೆಗೆ ಬಾ.
ಅಷ್ಟು ಬಿಟ್ಟರೆ ಏನಂತಾರೆ, ಹೊರಗಡೆಗೆಲ್ಲ ತಿನ್ನಲ್ಲ. ಹೋಟೆಲ್ಗೆ ಹೋದರೂ ಕೂಡ ಸ್ವಲ್ಪ ಲಿಮಿಟಲ್ಲೇ ಇರ್ತೀನಿ ನಾನು. ನನ್ನ ಮಕ್ಕಳು ಹೋಗಬೇಕು ಅಂತಂದಾಗ ನೋಡ್ತಾ ಇರ್ಬೋದು ನೀವು, ತುಂಬ ರಶ್ ನೋಡಿ, ಕ್ಯೂ ಸಿಸ್ಟಮಲ್ಲಿ ಬಿಟ್ಬಿಡ್ತಾ ಇದ್ರು ಎಲ್ಲನೂ ಕೂಡ.
ಎಷ್ಟು ರಶ್ ಅಮ್ಮ ಇವತ್ತು. ನೆನ್ನೆ ಬಂದ್ಬಿಟ್ಟಿದ್ರೆ ಸ್ವಲ್ಪ ಕಡಿಮೆ ಇರೋದು.
ಈಗಲೂ ಕೂಡ ನನಗೆ ನೆಗಡಿ ಇದೆ, ವೀಡಿಯೋಲಿ ಕೂಡ ಮಾತಾಡೋಕ್ಕೆ ಕೂಡ ಕಷ್ಟ ಆಗ್ತಿದೆ. ಸ್ವಲ್ಪ ಸ್ವಲ್ಪ ಅಂತ ಎಳ್ಕೊಂಡು ಎಳ್ಕೊಂಡು ಮಾತಾಡ್ತಾ ಇದ್ದೀನಿ. Please don't mind.
Correct, ಇಲ್ಲಿ ಯಾವುದೋ ಮದುವೆ ಇದೆ Jayashree.
So ಹಾಗಾಗಿ ನನಗೆ ಸಂತೋಷ ತುಂಬ ಸುಸ್ತಾಗ್ತೀಯ ನಡುವೆ ತುಂಬ ಏನಾದರೂ ಸ್ಕಿನ್ ಪ್ರಾಬ್ಲಮ್ ಕೂಡ ಆಗ್ತಾಯಿತ್ತು ನನಗೆ.
ಹಾ,
ಪಿಗ್ಮೆಂಟೇಷನ್ ಥರ, ಟ್ಯಾನ್ ಥರ ಸ್ಕಿನ್ ಆಗ್ತಾಯಿತ್ತು. ಆ್ಯಂಡ್ ಏನೋ ಒಂದು ಎರಡು ಕೆಲಸ ಮಾಡಿದ್ರು ಕೂಡ ನನಗೆ ಲೆಥಾರ್ಜಿಕ್ ಅಂತಂತೀವಿ, ತುಂಬ ಸುಸ್ತಾಗಿ ಮಲ್ಕೊಂಡ್ಬಿಡೋ ಥರ ಆಗ್ತಾಯಿತ್ತು. ಸೊ ಹಾಗಾಗಿ ಒಂದ್ಸಲಿ ನನ್ನ ತಂಗಿನೂ ಹೇಳ್ತಾ ಇದ್ಲು, ಏನಂತಾರೆ, ಟೆಸ್ಟ್ ಮಾಡಿಸ್ಬೇಡ, ಫುಲ್ ಕಂಪ್ಲೀಟ್ ಬಾಡಿ ಟೆಸ್ಟ್ ಮಾಡಿಸ್ಬೇಡ ಅಂತ. ಸೊ ತುಂಬ ದಿನದಿಂದ ಪೆಂಡಿಂಗ್ ಇಟ್ಟು ನಾನು ಏನಂತಾರೆ, ಭಯ ನನಗೆ, ಏನೇನು ಬಂದ್ಬಿಡೋದು ಟೆಸ್ಟಲ್ಲಿ, ನನಗೆ ಇನ್ನೇನೇನು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಂತ ಅಂತಾರೋ ಅಂತ ಅಂದ್ಬಿಟ್ಟು ಸ್ವಲ್ಪ ಎಸ್ಕೇಪ್ ಆಗ್ತಿದ್ದೆ ಹಾಗೆ.
ಮಗನಿಗೋಸ್ಕರ ಬರ್ತಾರ ನಾವು.
ಬಟ್ ನನ್ನ ತಂಗಿ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಮಾತಾಡಿಕೊಂಡು ಮನೆಗೇನೆ ಬುಕ್ ಮಾಡಿಬಿಟ್ಟಿದ್ರು.
ನಮಗೆ ನೋಡಿ ನೋಡಿ ಬೇಜಾರಾಗಿದೆ ಇಸ್ಕಾನು, ಅವನಿಗೋಸ್ಕರ ಬರ್ತಾ ಇದೆ. ಅಯ್ಯೋ ಅಯ್ಯೋ ಅಯ್ಯೋ.
ಬೆಳಗ್ಗೆ 7 o'clock book ಮಾಡಿದರು. ಸೊ 7 o'clock ಬಂದು ಬ್ಲಡ್ ತೊಗೊಂಡು ಹೋದರು. ಒಂದು ಕೈಯಲ್ಲಿ ಸಾಕಾಗಲಿಲ್ಲ ಅಂತ ಎರಡೆರಡು ಕೈಯಲ್ಲೂ ಬ್ಲಡ್ ತೊಗೊಂಡು ಹೋದರು. ಅದೇ ನನಗೆ ಕಷ್ಟ. ಆ್ಯಂಡ್ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ ಅಂತ ಕೂಡ ನಂಗೆ ಗೊತ್ತಾಯಿತು ಒಂದು ರಿಪೋರ್ಟ್ಸಲ್ಲಿ. ಸೊ I need to ಏನಂತಾರೆ, change my life style, my food style ಅಂತ ಕೂಡ ಬಂತು. ಸೊ ಕೆಲವೊಂದು ಸಮಸ್ಯೆ ಇರೋದ್ರಿಂದ ಏನಂತಾರೆ, ನಮ್ಗೆ ಹೆಂಗೆ ಬೇಕೋ ಹಂಗೆ ನಾನು ತಿನ್ನೋ ಆಗೋದಿಲ್ಲ, ಒಂಥರ ಲಿಮಿಟ್ ಆಗಿರಬೇಕು. ಆ್ಯಂಡ್ ದಿನ ಪ್ರತಿನಿತ್ಯ ಎಕ್ಸಸೈಸ್ ಅನ್ನೋದು ಮಾಡಲೇಬೇಕು ಅಂತೆಲ್ಲ ಹೇಳಿದ್ದಾರೆ. ಸೊ ನನಗೆ ಈ ಒಂದು ಭಯ ಇದ್ದೇ ಇತ್ತು. ಸೊ ಈ ಥರ ಎಲ್ಲ ಆಗಿಬಿಟ್ರೆ ಲೈಫಲ್ಲಿ ಏನು ತಿನ್ನಬೇಡ, ಇದು ಮಾಡಲೇಬೇಕು, ಅದು ಮಾಡಬೇಕು ಅನ್ನೋದೊಂದು ಭಯಕ್ಕೋಸ್ಕರ ಹೋಗಿರಲಿಲ್ಲ. ಆ್ಯಂಡ್ ಫೈನಲಿ ಲೈಫಲ್ಲಿ ಸ್ವಲ್ಪ ಬದಲಾವಣೆ, ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕು ಅಂದರೆ ಆಗಲೇಬೇಕು. ಸೊ ಒಳಗೆ ಬಂದ್ವಿ ನಾವು, ಸಿಕ್ಕಾಪಟ್ಟೆ ಬಿಸಿಲು ಜೊತೆಗೆ ಕ್ಯೂ. ಸೊ ಈ ಎರಡು ಕಾಂಬಿನೇಷನಲ್ಲಿ ನಾವಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ವಿ. ಮಕ್ಕಳು ಪಾಪ, ನನ್ನ ಮಕ್ಕಳು ಏನಂತಾರೆ, ಎಲ್ಲ ಟೈಮಲ್ಲೂ ಒಂಥರ ಪಾದರಸ ಇದ್ದಂಗೆ ಮರ್ಕ್ಯೂರಿ ಅವರು ಅಂತೂ, ನನ್ನ ಚಿಕ್ಕ ಮಗ ಅಂತೂ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೆ ದೇವರು, ಎಸ್, ನರಸಿಂಹಸ್ವಾಮಿನ ನೋಡ್ತಾ ಇದ್ವಿ. ನಾನು ಹೇಳಿದ್ನೆ ನಿಮಗೆ, ತುಂಬ ನಂಗೆ ಒಂಥರ ಖುಷಿ ಕೊಡೋ ಅಂಥ ಜಾಗ ಇಲ್ಲಿ. ಸೊ ನಾನು ಮೆಟ್ಲು ಹತ್ತುತ್ತಾ ಇದ್ದಾಗಲೇ ಒಂಥರ ಖುಷಿ ಕೊಡ್ತಾಯಿತ್ತು ನನಗೆ. ಆ್ಯಂಡ್ ಸೊ ಒಳಗೆ ಹೋದಾಗ ಕ್ಯಾಮ್ರಾ ಒಳಗೆ ನಾವು ತೊಗೊಂಡು ಹೋಗೋ ಹಾಗೆ ಇಲ್ಲ. ಸೊ ಹಾಗಾಗಿ ಅದನ್ನು ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಫುಡ್ ಕೌಂಟರ್ ಹತ್ರ ಬಂದ್ವಿ. ನನ್ನ ಮಗ ನೋಡಿ ಎಲ್ಲಂದರೆ ಅಲ್ಲಿ ಸೂಸು ಅಂತಾನೆ, ಎಲ್ಲಂದರೆ ಅಲ್ಲಿ ಟಾಯ್ಲೆಟ್ಗೆ ಹೋಗಬೇಕು ಅಂತ ಅಂತಾನೆ. ಸೊ ಇಲ್ಲಿ ನಾವು ತೊಗೊಳೋದು ಜಾಸ್ತಿ ತೊಗೊಳಕ್ಕೆಲ್ಲ ಹೋಗಲಿಲ್ಲ, ಪುಳಿಯೋಗರೆ ತೊಗೊಂಡ್ವಿ. ಕರ್ಜಿಕಾಯಿ ತುಂಬ ಫ್ರೆಶ್ ಆಗಿತ್ತು and it was very delicious ಆಗಿತ್ತು. ಸೊ ಅದಕ್ಕೋಸ್ಕರ ನಾನೇ ನೋಡಿ ಸ್ವಲ್ಪ ಜ್ಯೂಸಿ ಜ್ಯೂಸಿ ಆಗಿತ್ತು. ಸೊ it will be fresh ಅಂತ ಅಂದ್ಬಿಟ್ಟು ತೊಗೊಂಡೆ. ಆಮೇಲೆ ಕೇಸರಿ ಬಾತು, ನಮ್ಮ ಚಿಕ್ಕಮ್ಮ ಬೇರೆ ಇನ್ನೇನು ನಾನು ತಿನ್ನಲ್ಲ ಅಂತ ಅಂದ್ಲು. ಅವಳು ಕೇಸರಿ ಬಾತ್ ತೊಗೊಂಡ್ಲು, ನನ್ನ ಮಕ್ಕಳಿಗೆ ಅಂತ ಕೇಸರಿ ಬಾತ್ ತೊಗೊಂಡೆ.
ನನ್ನ ದೊಡ್ಡ ಮಗ ಮತ್ತು ನನ್ನ ಚಿಕ್ಕ ಮಗ ಗೋಬಿ ಮಂಚೂರಿ ತೊಗೊಂಡ್ರು ಅಲ್ಲೂ ಕೂಡ. ಸೊ ನನಗೆ ರೈಸ್ ಐಟಮ್ ಅಂತಂದರೆ I'll be more comfortable. ನಾನು ಬೇರೆ ಎಲ್ಲ ತಿನ್ನೋದು ಸ್ವಲ್ಪ ಏನಂತಾರೆ ಕಷ್ಟನೇ ನನಗೆ. ಸೊ ಹಾಗಾಗಿ ನಾನೇನು ಮಾಡಿದೆ, ಪುಳಿಯೋಗರೆ ಒಂದು ನಾನು ತೊಗೊಂಡೆ, ನನ್ನ ಮಕ್ಕಳಿಗೆ ಮಾತ್ರ ಕೇಸರಿ ಬಾತು ಅಂತ ತೊಗೊಂಡೆ. ಸೊ ಅದೆಲ್ಲ ಮುಗಿಸ್ಕೊಂಡು ಆ್ಯಸ್ ಯೂಶ್ವಲ್ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಪಾಸ್ ಮಾಡಿದ್ವಿ. It was already 3 o'clock ಆಗಿತ್ತು ಅಂತ ಅನ್ಸುತ್ತೆ ಅಲ್ಲ. ಸೊ ಅಲ್ಲೊಬ್ಬರು ಆಂಟಿ ನಿಂತ್ಕೊಂಡಿದ್ರು, ಅಲ್ಲೇ ಕೆಲಸ ಮಾಡೋರು ಅನ್ಸುತ್ತೆ ಅವರು. ಸೊ ಅಚಿಂತ್ಯನ ಮಾತಾಡ್ತಾ ಇದ್ರು, ತಿನ್ಬಿಡು, ಇಲ್ಲ ನಿಮ್ಮಮ್ಮ ದುಡ್ಡು ಕೊಟ್ಟು ತೊಗೊಂಡಿದ್ದೀನಿ ಅಂತ ತುರುಕ್ತಾ ಇದ್ದಾರೆ ಅಂತ ಅಂತ ಇದ್ರು, ವೇಸ್ಟ್ ಆಗುತ್ತೆ ಅಂತ ನಿಮ್ಮಮ್ಮ ಅದನ್ನು ತಿನ್ನಿಸ್ತಾ ಇದ್ದಾರೆ ಅಂತ. ಸೊ ಅದು ಮುಗಿಸ್ಕೊಂಡು ಬಂದಾಗ ನಮಗೆ ಕೆಳಗಡೆ ಪೊಂಗಲ್ ಕೊಡ್ತಾರೆ. ನಾನು ಕಾಲೇಜ್ ಡೇಸಿಂದ ಬರ್ತಾ ಇದ್ದೀನಿ, ಇದು ಒಂದೇ ಪ್ರಸಾದ ನಾನು ನೋಡಿರೋದು ಪೊಂಗಲು. ಬಟ್ ಸಿಕ್ಕಾಪಟ್ಟೆ ಟೇಸ್ಟಿ ಇರುತ್ತೆ ಅಲ್ವಾ ಪ್ರಸಾದ ಅಂತಂದಮೇಲೆ, ಏನಾದರೂ ಸರಿ ಎಷ್ಟಾದರೂ ಸರಿ ಅದು ಟೇಸ್ಟೇ ಬೇರೆ ಅಂತ ಹೇಳ್ಬೋದು. ಇನ್ನೊಂದಷ್ಟು ಶಾಪಿಂಗ್ ಕೂಡ ಮಾಡಿದ್ವಿ ಅಲ್ಲಿ ನಾವು. ಅಚಿಂತ್ಯ ಏನದು ಬೊಂಬೆ ತೊಗೊಂಡ, ನಾನು ನಿಮ್ಗೆ ಅದನ್ನು ಕೂಡ ತೋರಿಸ್ತೀನಿ. ಸೊ ಈಗ ನಮ್ಮ ಒಂದು ಏನಂತಾರೆ ಇಸ್ಕಾನ್ ಒನ್ ಡೇ ಟ್ರಿಪ್ ಮುಗೀತು. ನನ್ನ ಮಕ್ಕಳಿಗೆ ಈ ಥರ ಟ್ರಿಪ್ಪು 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 ಅಭ್ಯಾಸ ಮಾಡಿಬಿಟ್ಟಿದ್ದೀವಿ. ಸೊ ಲಾಂಗ್ ಟ್ರಿಪ್ಪು ಸ್ವಲ್ಪ ಭಯ ನಮಗೆ ಕರ್ಕೊಂಡು ಹೋಗೋದಕ್ಕೆ. ಸೊ ಏನು ಮಾಡ್ತೀವಿ, ಇಲ್ಲಿ ಒಂದು 11 o'clock ಮನೆ ಬಿಟ್ಟರೆ 3 o'clock 4 o'clock ಅಷ್ಟೊತ್ತಿಗೆ ಮನೆ ಒಳಗೆ ಸೇರ್ಕೊಂಡ್ಬಿಡೋ ಥರ ಮಾಡ್ತೀವಿ. Because ತಿರ್ಗಾ ನೆಕ್ಸ್ಟ್ ಡೇಗೆ ಅವ್ರು ಪ್ರಿಪೇರ್ ಆಗಬೇಕಾಗತ್ತೆ. ಆ್ಯಂಡ್ ನಾನು ಕೂಡ ನೆಕ್ಸ್ಟ್ ಡೇ ಅವರು ಟಿಫನ್ ಬಾಕ್ಸು ಅದು ಇದು ಅಂತ ಪ್ರಿಪೇರ್ ಮಾಡೋದು ಪ್ರಿಪ್ರೇಷನ್ಸಲ್ಲೇ ಬ್ಯುಸಿ ಆಗಿಬಿಡ್ತೀವಿ ಫುಲ್ ಡೇ ನಾನು. And so but as usual ನಾನು ನಿಮ್ಗೇನು ಪ್ರತಿ ವೀಕೆಂಡ್ ನಾನು ಹೊರಗೆ ಹೋಗೇ ಹೋಗ್ತೀವಿ ಮಕ್ಕಳನ್ನ ಕರ್ಕೊಂಡು. It may be park ಇಲ್ಲ ದೇವಸ್ಥಾನ ಅಥವಾ ಬೇರೆ ಎಲ್ಲಾದರೂ, ಸೊ ಯಾವುದಾದ್ರೂ ಸರಿ. ಎಸ್, ಇಲ್ಲಿ ನಾವು ಕಾರ್ ಪಾರ್ಕಿಂಗ್ ಮಾಡಿದ ಕಡೆ ಇದು ಮರ ಕಾಣಿಸ್ತು. ನಮ್ಮ ಚಿಕ್ಕಮ್ಮ ನನಗೆ ಹೇಳ್ತಾ ಇದ್ಲು, ನಿನ್ನ ಫೇವ್ರೇಟ್ ಮರ ಇದು, ನಾನು ಚಿಕ್ಕ ಹುಡುಗಿ ಆಗಿದ್ದಾಗ ಪ್ರತಿ ದಿನ ಆ ಮರದ ಮೇಲೆ ಹೋಗಿ ಕೂತ್ಕೋತಾ ಇದ್ದೆ. ನಮ್ಮ ಅಜ್ಜಿ ಸ್ಕೂಲಿಂದ ಬರ್ತಿರೋವಾಗ ಎಲ್ಲಿ ಅವಳು ಅಂತ ನೆಲ ನೋಡ್ಕೊಂಡು ಬರ್ತಿರ್ಲಿಲ್ವಂತೆ, ಮರಗಳು ನೋಡ್ಕೊಂಡು ಬರ್ತಿದ್ರಂತೆ. ಸೊ ಆ ಥರ ನಾನು ತುಂಬ ಏನಂತಾರೆ ತಲೆಹರಟೆ, ಚೇಷ್ಟೆ ಎಲ್ಲನೂ ಇದ್ದೆ. ಸೊ ಅದಕ್ಕೆ ನನ್ನ ಚಿಕ್ಕ ಮಗ ನನ್ನ ಥರನೇ ಇರ್ಬೋದು. ಸೊ ಅದಕ್ಕೆ ನನ್ನ ಮಕ್ಕಳು ಕೂಡ ಇವಾಗ ಗಸಗಸೆ ಕಿತ್ಕೊಂಡು ತಿಂತಾಯಿದ್ರು. ಸೊ ಅವ್ರಿಗೂ ಕೂಡ ಇಷ್ಟ ಆಯಿತು ಅದು ಟೇಸ್ಟ್. ಇದೆಲ್ಲ ಅವ್ರು ಟೇಸ್ಟ್ ಮಾಡಿಲ್ಲ, ಬಟ್ ನಾನಂತೂ ಆದಷ್ಟು ಬೆಳೆದಿದ್ದು ಹುಡುಗರ ಜೊತೆ ಗೋಲಿ ಆಟ, ಚಿನ್ನಿ ದಂಡು, ಸೊ ಇಂಥದ್ದಾಡಿ ಗಸಗಸೆ ಮರದ ಮೇಲೆ ಕೂತ್ಕೊಂಡಿರ್ತಿದ್ದೆ ಯಾವಾಗಲೂ ಕೂಡ ಕಾಯಿ ತಿನ್ಕೊಂಡು. ಸೊ ಹಾಗಾಗಿ ಇದೆಲ್ಲ ಒಂದು ಏನಂತಾರೆ ಗೋಲ್ಡನ್ ಮೆಮೊರೀಸ್. ಸೊ ಇದೆಲ್ಲ ಮತ್ತೆ ನಮಗೆ ಸಿಗೋದು ಇಲ್ಲ, ಅದನ್ನು ನೆನ್ಪು ಮಾಡ್ಕೊಳ್ಳೋದಕ್ಕೆ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ. ನಾನಂತೂ ನನ್ನ ಲೈಫಲ್ಲಿ ಸಾಕಷ್ಟು ಮೆಮೊರೀಸ್ ಅಂತ ಏನೂ ಮಾಡ್ಕೊಳ್ಳಿಲ್ಲ, ಮಾಡ್ಕೊಂಡಷ್ಟು ಅಂದರೆ ಕೆಲವೊಂದು ಮೆಮೊರೀಸ್ಗಳನ್ನು ಆಗಾಗ ನಾನು ಚೆರಿಷ್ ಮಾಡ್ಕೊಳ್ತಾ ಇರ್ತೀನಿ. ಎಸ್, ಅಚಿಂತ್ಯ ಏನೇನು ತಗೊಂಡ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಒಂದು ಪುಟ್ಟದು ಹನುಮಂತ ಈಗ ಇಸ್ಕಾನಲ್ಲಿ ಹೊಸದಾಗಿ ಮಾಡಿರೋದು ಇದು ಅನಿಸುತ್ತೆ. ರಾಮ, ಲಕ್ಷ್ಮಣ, ಕೃಷ್ಣ, ರುಕ್ಮಿಣಿ, ರಾಧೆ, ಸತ್ಯಭಾಮ, ಹನುಮಂತ ಇರಬಹುದು. ಸೊ ಈ ಎಲ್ಲ ಈ ಥರ ಬೊಂಬೆಗಳನ್ನು ಮಾಡಿಟ್ಟಿರ್ತಾರೆ. ಚಿಂತ್ಯನ್ಗೆ ನಾನು ಹೇಳಿದೆ ಕೃಷ್ಣನ್ ತಗೋ ಚೆನ್ನಾಗಿದೆ ಅಂತಂದೆ. ಇಲ್ಲ, ನನಗೆ ಹನುಮಂತನೇ ಬೇಕು ಅಂತ ಅಂದ. ಬಟ್ ಇದು ಕೂಡ ಕ್ಯೂಟಾಗಿತ್ತು, ಅವನು ಕೂಡ ಇಷ್ಟಪಟ್ಟು ತೊಗೊಂಡ. ಸೊ ಈಗ ನಮ್ಮ ಪ್ರಯಾಣ ಮನೆ ಕಡೆ ನಡೀತಾ ಇದ್ದೀವಿ. ನೋಡ್ತಾ ಇರ್ಬೋದು, ಬಿಸಿಲು ಕೂಡ ಸಿಕ್ಕಾಪಟ್ಟೆ. ಮಳೆಗಾಲ ಅಂತ ಹೇಳೋದು, ಬೇಸಿಗೆ ಕಾಲ ಅಂತ ಹೇಳೋದು ಗೊತ್ತಾಗ್ತಾ ಇಲ್ಲ ನಮಗೆ. ಯಾವಾಗಂದರೆ ಯಾವಾಗ ಮಳೆ ಬರುತ್ತೆ, ಯಾವಾಗಂದರೆ ಯಾವಾಗ ಬಿಸಿಲಿರುತ್ತೆ, ಯಾವಾಗಂದರೆ ಯಾವಾಗ ಚಳಿನೂ ಆಗ್ತಾ ಇರುತ್ತೆ. ಸೊ ಈಗ ಬೆಂಗಳೂರಲ್ಲಿ ಪ್ರೆಸೆಂಟ್ ಯಾವ ಕ್ಲೈಮೇಟ್ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಅದು ಮುಗಿಸ್ಕೊಂಡು ಬಂದ ತಕ್ಷಣ ಮಲ್ಕೊಂಬಿಟ್ಟ ನೋಡಿ, ಪಕ್ಕದಲ್ಲಿ ಬೊಂಬೆ ಕೂಡ ಇಟ್ಕೊಂಡಿದ್ದಾನೆ. ಸೊ ಇದಾಗಿತ್ತು ಇವತ್ತಿನ ಒಂದು ಸಣ್ಣ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.